ಹಾಯ್, ಹಲೋ, ನಮಸ್ತೆ ಎಲ್ರಿಗೂ. Welcome to my channel. ಇವತ್ತು ನಾನು ನಿಮಗೆ ಒಂದು ಸ್ಪೆಷಲ್ ವಿಡಿಯೋ ಜೊತೆ, ಸ್ಪೆಷಲ್ ವಿಡಿಯೋ ಹಾಗೆ ನನ್ನ ಲೈಫ್ನ ಸ್ಪೆಷಲ್ ಮೆಮೊರೀಸ್, ಕೆಲವೊಂದು ಮೆಮೊರೀಸ್ ಬಗ್ಗೆ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅನ್ನಿಸ್ತು. ಹಾಗಾಗಿ ಕೆಲವೊಂದು ಫೋಟೋಸ್ನ ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ಈ ಒಂದು ಹೆಜ್ಜೆ ಗುರುತು ನನ್ನ ಮಗಳದು. ಆಗಸ್ಟ್ 28, 2021ರಲ್ಲಿ ಈ ಒಂದು ಹೆಜ್ಜೆ ಗುರುತು ನನಗೆ ಸಿಕ್ತು. ನನ್ನ ಮಗಳು ನನ್ನ ಪ್ರಪಂಚ, ನನ್ನ ಮಗಳು ನನ್ನ ಜೀವ, ನನ್ನ ಮಗಳು ನನ್ನ ಎಲ್ಲ ಸರ್ವಸ್ವವೂ ಕೂಡ ನನ್ನ ಮಗಳೇ. ನಂತರ ಅಂದರೆ ನನ್ನ ಜೀವನದಲ್ಲಿ ಏನು ಈ ರೀತಿ ಇರುತ್ತೆ, ಈ ರೀತಿ ಆಗುತ್ತೆ ಅನ್ನೋದು ಒಂದು ಇಮ್ಯಾಜಿನೇಷನ್ನು ಕೂಡ ಇರಲಿಲ್ಲ. ಬಟ್ ನನ್ನ ಮಗಳು ಬಂದಾಗ ನನಗೆ ಎಲ್ಲ ರೀತಿಯಾದಂತಹ ಖುಷಿ, ದುಃಖ, ತುಂಬ ಎಮೋಷ್ನಲ್ ಆಗ್ತೀನಿ ನಾನು. ಅವಳ ಒಂದು ವಿಷಯ ಬಂದರೆ, ಅವಳ ಟಾಪಿಕ್ ಏನೇ ಆಗಿರ್ಬೋದು ಬಂದರೆ ನಾನು ತುಂಬ ಎಮೋಷ್ನಲ್ ಆಗ್ತೀನಿ. ಅವಳು ಸದಾ ನಗ್ತಾ ಇದ್ರೇ ನನಗೆ ಸಮಾಧಾನ. ಅವಳಿಗೆ ಏನಾದರೂ ಒಂಚೂರು ತೊಂದರೆ, ಒಂಚೂರು ಅವಳಿಗೆ ಬೇಜಾರಾಯಿತು ಅಥವಾ ಅಳ್ತಾ ಇದ್ದಾಳೆ ಅಂದರೆ ಅದು ನನ್ನ ಕೈಲಿ ಸಹಿಸೋಕ್ಕಾಗಲ್ಲ. ಬಹುಶಃ ಯಾವ ತಾಯಿಗೂ ಕೂಡ ತನ್ನ ಮಕ್ಕಳು ಅಳೋದು ಇದಿಲ್ಲದೆ ಇದ್ದರೆ ಸಹಿಸೋಕ್ಕಾಗೋದಿಲ್ಲ ಅಲ್ವಾ? ನಾನು ಕೂಡ ಒಂದು ತಾಯಿಯಾಗಿ ನನಗೂ ಕೂಡ ಅದೇ ಮನಸ್ಸು ಆಗುತ್ತೆ. ಇದು ಅವಳಿಗೆ ನಾನು ಮೊದಲನೇ ಬಾರಿ ಕಾಲ್ಗೆಜ್ಜೆಯನ್ನು, ಕಾಲ್ಗೆ ಕಾಲ್ಗೆಜ್ಜೆ ಹಾಗೆ ಕಾಲು ಕಡಗವನ್ನು ಹಾಕಿರೋದು. ಈ ರೀತಿಯಾದಂತಹ ಕೆಲವೊಂದು ಮೆಮೊರೀಸ್ನ ನಾನು ಶೇರ್ ಮಾಡ್ಕೋಬೇಕನ್ನಿಸ್ತು. ಅವಳ ಏನಂತಾರೆ, ಚಿಕ್ಕವಳಿದ್ದಾಗಿಂದ, ಅಂದರೆ ಹುಟ್ಟಾಗಿಂದ ಈಗವರೆಗೂ ಕೂಡ ನಾನು ಕೆಲವೊಂದೆಲ್ಲ ಅವಳು ಮಾಡಿರುವಂತಹ ತುಂಟಾಟ, ತರಲೆಗಳನ್ನು ನಾನು ಸೇವ್ ಮಾಡ್ಕೊಂಡಿದ್ದೀನಿ. ನನ್ನ ಒಂದು ಲೈಫಲ್ಲಿ ಅವಳು ಬಂದಿರೋದು ನನಗೆ ತುಂಬ ಅಂದರೆ ತುಂಬ ಖುಷಿ. ಇನ್ನೇನು ಅವಳು ಬರ್ತಡೇ ಮುಗೀತು 28ಗೆ. ಹಾಗಾಗಿ ಅವಳಿಗೆ ಈ ಒಂದು ನನ್ನ ಅವಳ ಬಗ್ಗೆ ನನಗೆ ಕೆಲವೊಂದು ಹೇಳಬೇಕಂತ ಅನ್ನಿಸ್ತು. ಹಾಗಾಗಿ ನಾನು ಈ ವಿಡಿಯೋನ ಮಾಡಿರೋದು. ಅವಳ ಒಂದು ಮುದ್ದಾದ ಮುಖ, ಅವಳ ಕಣ್ಣು, ಅವಳ ನೋಟ, ಅವಳ ನಗು, ಅವಳ ಮುದ್ದಾದ ತೊದಲು ಮಾತನ್ನು ಕೇಳಿ ನನಗೆ ದಿನ ಕಳೆದು ಹೋಗೋದೇ ಗೊತ್ತಾಗೋದಿಲ್ಲ. ಅವಳು ಮನೆಯಲ್ಲಿ ಓಡಾಡ್ಕೊಂಡಿದ್ರೇ ನನಗೆ ಆವತ್ತಿನ ದಿನ ಸಮಾಧಾನ, ಅಂದರೆ ಆ ದಿನ ಚೆನ್ನಾಗಿ ಅನ್ಸೋದು. ಅವಳು ಒಂದು ಕ್ಷಣ ನನ್ನ ಕಣ್ಣಿಗೆ ಕಂಡಿಲ್ಲ ಅಂದ್ರೂ ನನಗೆ ಅದು ಸಹಿಸೋಕ್ಕಾಗೋದಿಲ್ಲ. ಎಲ್ಲೋದ್ಲು ಎಲ್ಲೋದ್ಲು ಅಂತ ಹುಡುಕ್ತಾ ಇರ್ತೀನಿ. ನಾನು ಆಗಲೇ ತೋರಿಸಿದ್ನಲ್ಲ, ಅದು ಅವಳು ಹುಟ್ಟಿರುವಂತಹ ಪಿಕ್ಕು. ತುಂಬ ಅಂದರೆ ತುಂಬ ಹೆಲ್ದಿಯಾಗಿದ್ಲು. ಆ್ಯಂಡ್ ಬರ್ತ್ ವೇಟು ಕೂಡ 3 kg 600 grams ಇತ್ತು. ಹೆಲ್ದಿ ಆಗಿದ್ಲು. ನಂತರ ಅವಳಿಗೆ ಸ್ವಲ್ಪ ಹುಷಾರಿಲ್ದಂಗಾಯಿತು, ಹಾಗಾಗಿ ಬರ್ತಾ ಬರ್ತಾ ಸ್ವಲ್ಪ ವೀಕ್ ಆದ್ಲು. ಬಟ್ ಅದರ್ವೈಸ್ ಚೆನ್ನಾಗಿದ್ದಾಳೆ ಈಗ.
ನಿನ್ನ ಮನಸ್ಸಾಗೆ ಎಲ್ಲ ಬರಿಜೇನು, ಇನ್ನು ಇದಕ್ಕಿನ್ನ ದೊಡ್ಡದಲ್ಲ ಏನು, ನನ್ನ ಬಾಳ ಸಂತೋಷವೆಲ್ಲ ನೀನೇ.
ಮನಸ್ಸಿನ ಮೌನ ಮಾತಾಯ್ತು, ಆಹಾ ಪ್ರೀತಿ ನಿನ್ನಿಂದ, ಸುಖಿಯಾದೆ ನಿನ್ನಿಂದ.
ಹೃದಯದ ರಾಯಭಾರವೇ ಆಹಾ.
ಇವಳ ಒಂದು ಕಣ್ಣೋಟ, ಆ ನಗು, ಆ ಒಂದು ಇನ್ನೋಸೆಂಟ್ ಫೇಸು, ಅವಳು ಅಳಬೇಕಾದ್ರೂ ಎಷ್ಟು ಮುದ್ದಾಗಿ ಕಾಣ್ತಾಳೆ ಗೊತ್ತಾ? ನೋಡಿ, ಇದು ನಾವೆಲ್ಲ ಸೇರಿ ನಮ್ಮ ಮನೆ ಹತ್ರನೇ ಒಂದು ಚಂದ್ರವಳ್ಳಿ ಅಂತ ಹೇಳಿಬಿಟ್ಟು ಒಂದು ಪಾರ್ಕ್ ಇದೆ, ಅಲ್ಲಿಗೆ ಹೋಗಿದ್ವಿ. ಅವಾಗ ತೆಗ್ದಿರುವಂಥದ್ದು ಇದು.
ನೀನೇ ನನ್ನ ಪ್ರಾಣ, ನೀನೇ ನನ್ನ ಜೀವ.
ನಿನ್ನ ಸ್ವಲ್ಪ ಇನ್ನೊಂದ್ ಸ್ವಲ್ಪ ಹೇಳ್ರಿ ಗಾಡ.
ಮ್ಯಾ ಕೆಳಕ್ ಬರ್ತಾ ಅಮ್ಮ. ತಡಿ ಇವಾಗ ನಡೆ ತಡಿ, ನಾನ್ ಮ್ಯಾಕ್ ಎದ್ದೇಳ್ತೀನಿ ಅಮ್ಮ.
ಈ ರೀತಿಯಾದಂತಹ ಎಲ್ಲ ಮೆಮೊರೀಸು, ಅವಳು ಅಳೋದು, ಎಲ್ಲ ರೀತಿಯಾದಂತಹ ವಿಷಯಗಳನ್ನ ನಾನು ಕ್ಯಾಪ್ಚರ್ ಮಾಡಿದ್ದೀನಿ. ನನ್ನ ಒಂದು ಲೈಫಿಗೆ ಅವಳು ಬಂದಿರೋದು ನನಗೆ ತುಂಬ ಖುಷಿ. ನನಗೆ ಬಹುಶಃ ಗಂಡು ಮಗು ಹುಟ್ಟಿದ್ದಿದ್ರೆ ನನಗೆ ಅಷ್ಟು ಸಂತೋಷ ಸಿಗ್ತಿತ್ತೋ ಇಲ್ವೋ ಗೊತ್ತಿಲ್ಲ. ಬಟ್ ನನ್ನ ಬಾಳಲ್ಲಿ ಅವಳು ಬಂದಿರೋದು, ಅಂದರೆ ಹೆಣ್ಮಗುವಾಗಿ ನನ್ನ ಜೀವನದಲ್ಲಿ ಬಂದಿರೋದು ನನಗೆ ತುಂಬ ಅಂದರೆ ತುಂಬಾ ಖುಷಿ ಇದೆ. ನನ್ನ ಕೊನೆ ಉಸಿರು ಇರೋವರೆಗೂ ಕೂಡ ನಾನು ಅವಳನ್ನ ಚೆನ್ನಾಗಿ ನೋಡ್ಕೊತೀನಿ ಅಂತ ಹೇಳ್ತೀನಿ.
ನಿದ್ದೇಲಿ ಮಡಿಲಾಗಿ ಮಳೆಯಲ್ಲಿ ಸೆರಗಾಗಿ ಜೋಪಾನಗೈದಂಥ ಪ್ರಾಣ ಅಮ್ಮ, ಧರಿಗಿಳಿದಿರೋ ಮೂರುತಿ ಅಮ್ಮ.